ಬಾಗೇಪಲ್ಲಿ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ವಕೀಲರ ಸಂಘದ ಪದಾಧಿಕಾರಿಗಳ ಚುನಾವಣೆ ನಡೆಯಿತು. ಈ ವೇಳೆ ನೂತನ ಅಧ್ಯಕ್ಷ ಜಿಎನ್ ಮಂಜುನಾಥ್ ಮಾತನಾಡಿ, ವಕೀಲರ ಕುಂದುಕೊರತೆಗಳನ್ನು ಶೀಘ್ರದಲ್ಲೇ ಪರಿಹಾರ ಮಾಡಲಾಗುವುದು ಹಾಗೂ ವಕೀಲರು ನನ್ನ ಮೇಲೆ ನಂಬಿಕೆ ಇಟ್ಟು ಮತ ನೀಡಿದ್ದಾರೆ, ಹಾಗಾಗಿ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸುತ್ತೇನೆ ಎಂದರು.
ನನ್ನ ಹಿರಿಯ ಮತ್ತು ಕಿರಿಯ ವಕೀಲರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಚುನಾವಣೆಯಲ್ಲಿ ನಮ್ಮನ್ನು ಚುನಾಯಿತರಾಗಿ ಗೆಲ್ಲಿಸಿ ನಿಮ್ಮ ಒಂದು ಪ್ರತಿನಿಧಿಯನ್ನಾಗಿ ಆರಿಸ್ಕೊಂಡಿರೋದಕ್ಕೆ ಎಲ್ಲ ವಕೀಲರಿಗೂ ನಾನು ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳಕ್ಕೆ ಬಯಸುತ್ತೇನೆ. ಈಗ ವಕೀಲರ ಎಲ್ಲ ಒಂದು ಆಶ್ವಾಸನೆಗಳನ್ನು ತೆಗೆದುಕೊಂಡು ವಕೀಲರಲ್ಲಿರ್ತಕ್ಕಂಥ ಎಲ್ಲ ಕುಂದುಕೊರತೆಗಳನ್ನು ಬಗೆಹರಿಸಲು ನಾವು ಮತ್ತು ನಮ್ಮ ಈಗ ಏನು ಗೆದ್ದಿದೆ ಎಲ್ಲಾನು ನಮ್ಮ ಹಿಂದಿನ ಅಧ್ಯಕ್ಷರಾದಂಥ ಎ ನಂಜುಂಡಪ್ಪನವರು, ಹಿರಿಯ ವಕೀಲರಾದಂಥ ಎಲ್ಲ ವಕೀಲರನ್ನು ನಾವು ಸಂಪರ್ಕದಲ್ಲಿರಿಸಿಕೊಂಡು ಅವ್ರ ಮುಖಾಂತರ ಎಲ್ಲ ಒಂದು ಕುಂದುಕೊರತೆಗಳನ್ನು ಬಗೆಹರಿಸಿಕೊಳ್ಳಲು ನಾವು ಶ್ರಮಿಸುತ್ತೇವೆ ಅಂತ ಈ ಮೂಲಕ ಎಲ್ಲ ಭರವಸೆಯನ್ನು ನೀಡುತ್ತೇವೆ.
ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಾಲ್ಕು ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ರೆ, ಉಪಾಧ್ಯಕ್ಷ ಸ್ಥಾನಕ್ಕೆ ಇಬ್ಬರು, ಕಾರ್ಯದರ್ಶಿ ಸ್ಥಾನಕ್ಕೆ ಮೂರು, ಖಜಾಂಚಿ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಸಲ್ಲಿಕೆ ಮಾಡಿದ್ರು. ಇವರ ಪೈಕಿ ಐವತ್ಮೂರು ಮತ ಪಡೆದ ಜೆಎನ್ ಮಂಜುನಾಥ್ ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಐವತ್ತೊಂಬತ್ತು ಮತ ಪಡೆದು ಸಿ ರವಿ ಉಪಾಧ್ಯಕ್ಷರಾಗಿ, ಕಾರ್ಯದರ್ಶಿ ಸ್ಥಾನಕ್ಕೆ ಜಯಪ್ಪ ಅರವತ್ತು ಮತಗಳನ್ನ ಹಾಗೂ ಖಜಾಂಚಿಯಾಗಿ ಬಿಂದುಕುಮಾರಿ ಅರವತ್ತೊಂದು ಮತಗಳನ್ನ ಪಡೆದು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಎಜಿ ಸುಧಾಕರ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷ ಎ ನಂಜುಂಡಪ್ಪ, ಹಿರಿಯ ವಕೀಲ ನರಸಿಂಹರೆಡ್ಡಿ, ಫಯಾಜ್ ಬಾಷಾ, ಚಂದ್ರಶೇಖರ್, ರಾಧಾಕೃಷ್ಣ, ವಕೀಲರಾದ ಸತೀಶ್, ರಮಣ, ನಾಗಭೂಷಣ್, ಬಾಲುನಾಯಕ್, ನಾಗಾರ್ಜುನ, ರಾಮಾಂಜಿ, ತಿರುಮಲೇಶ್, ನರೇಂದ್ರ ಇನ್ನೂ ಹಲವರು ಹಾಜರಿದ್ದರು. Ganesh R, C T V news, Bagepalli.